ಸರ್ವೋ ಮೋಟ್ರು ಅಂದರೆ ಇದೇನಾ ಅಥವಾ ಬೇರೆನಾ ಅಂತ ಫ್ರೆಂಡ್ಸ್ ಪ್ಲೀಸ್ ಕಮೆಂಟ್ ಮಾಡಿ. ಹಾಯ್ ಎಲ್ರಿಗೂ ನಮಸ್ಕಾರ ಫ್ರೆಂಡ್ಸ್. ತುಂಬ ಜನ ನನಗೆ ಕಮೆಂಟ್ ಮಾಡ್ತಾಯಿದ್ರು, ಮೋಟ್ರು ಎಷ್ಟು ಸ್ಪೀಡಲ್ಲಿರಬೇಕು, ಹಾಗೆಯೇ ಮೋಟ್ರು ಯಾವುದು ಹಾಕ್ಸ್ಕೊಂಡ್ರೆ ನಮಗೆ ಕರೆಕ್ಟಾಗಿ ವರ್ಕ್ ಅನ್ನೋದು ಬರುತ್ತೆ, ನಮಗೆ ಕಂಟ್ರೋಲ್ ಮಾಡೋಕ್ಕೆ ಈಸಿ ಆಗುತ್ತೆ ಅನ್ನೋದನ್ನೆಲ್ಲ ತುಂಬ ಜನ ಕಮೆಂಟ್ ಮಾಡ್ತಾಯಿದ್ರು. ನಾನು ತೊಗೊಂಡಿರೋದು ಬಂದು ರಾಲ್ಸನ್ ಮಷಿನ್. ಆ ರಾಸ್ ರಾಲ್ಸನ್ ಮಷಿನ್ಗೆ ಏನಿದೆ ಇದೇ ಥರನೇ ಮೋಟ್ರು ಕೊಟ್ಟಿರ್ತಾರೆ. ಆಲ್ಮೋಸ್ಟು ಇದರಲ್ಲಿ ಬ್ಲೂ ಕಲರ್ ಬಂದಿರುತ್ತೆ, ಹಾಗೆಯೇ ಈ ಥರ ರೆಡ್ಡಲ್ಲಿ ಇರುತ್ತೆ. ಒಂದೇ ಥರ ಅಂತ ಇರಲ್ಲ, ಒಂದೊಂದು ಮಷಿನ್ಗೆ ಒಂದೊಂದು ಇರುತ್ತೆ, ಕಂಪ್ನಿ ಬೇರೆ ಬೇರೆ ಇರ್ತವೆ. ನೋಡಿ, ಇದು ಮೋಟ್ರ್ ಬಂದು ಇದು ಯಾವುದು ಅಂತ ಇದರಲ್ಲಿ ಹೆಸರು ಇಲ್ಲ. ನಾನು ಅವ್ರನ್ನ ಮೆಕ್ಯಾನಿಕ್ ಅಂಗಡಿಯವ್ರಿಗೆ ಫೋನ್ ಮಾಡಿ ಕೇಳಿದಾಗ ಅವ್ರು ಏನು ಹೇಳಿದ್ರು, ರಾಲ್ಸನ್ ಮಷಿನ್ಗೆ ಬರೋದು ರಾಲ್ಸನ್ ಮೋಟ್ರು ಅಂತ ಹೇಳಿದ್ರು. ಹಾಗಾಗಿ ಇದು ರಾಲ್ಸನ್ ಮೋಟ್ರ ಯಾವುದು ಅಂತ ನನಗೂ ಕೂಡ ನೋಡಿ ಎಲ್ಲ ಕಡೆ ನೋಡಿದೆ ನಾನು, ಚೆಕ್ ಮಾಡಿ, ಎಲ್ಲೂ ಇದರಲ್ಲಿ ಮೋಟ್ರ್ ಹೆಸರಿಲ್ಲ. ಹಾಗಾಗಿ ಆದಷ್ಟು ನೀವು ಯಾರಾದರೂ ಹೊಸದಾಗಿ ಮಷಿನ್ ತೊಗೊತಾ ಇದ್ದೀರಾ ಅಂತ ಅಂದರೆ ಸರ್ವೋ ಮೋಟ್ರ್ ಅಂತ ಸಿಗುತ್ತೆ, ಅದನ್ನು ಹಾಕ್ಸ್ಕೋಬೇಕಾಗತ್ತೆ. ಅದಾದರೆ ನಮಗೆ, ಯಾಕೆಂದರೆ ರಾಲ್ಸನ್ ಮಷೀನು ತುಂಬಾ ಸ್ಪೀಡ್ ಇರುತ್ತೆ, ನಮಗೆ ಕಂಟ್ರೋಲ್ ಮಾಡೋಕ್ಕೆ ಬಿಗಿನರ್ಸ್ಗೆ ಕಷ್ಟ ಆಗುತ್ತೆ. ರಾಲ್ಸನ್ ಮಷಿನ್ಗೆ ನಾವು ಸರ್ವೋ ಮೋಟ್ರ್ ಹಾಕ್ಸ್ಕೊಂಡ್ರೆ ತುಂಬಾ ನಮಗೆ ಯಾವುದೇ ರೀತಿ ತೊಂದರೆ ಆಗೋದಿಲ್ಲ, ನಮಗೆ ಕಂಟ್ರೋಲ್ ಮಾಡೋದಕ್ಕೆ ಅದು ಈಸಿ ಆಗುತ್ತೆ. ಇನ್ನೂ ಒಂದು ಏನಂದರೆ, ನಾವು ವರ್ಕ್ ಮಾಡುವಾಗ ಅಥವಾ ನಾವು ಈ ರಾಲ್ಸನ್ ಮಷಿನ್ ಮೇಲೆ ಸ್ಟಿಚ್ ಹಾಕುವಾಗ ಯಾವ ಸ್ಪೀಡಲ್ಲಿ ನಾವು ಬಿಗಿನರ್ಸ್ ಸ್ಪೀಡ್ ಸೆಟ್ ಮಾಡ್ಕೋಬೇಕು ಅಂತ ನೋಡೋದಾದರೆ, ಆದಷ್ಟು ಸ್ಪೀಡನ್ನ ಸ್ಟಾರ್ಟಿಂಗ್ ಈಗ ಇನ್ನೇನೊಂದು ವಾರ ಆಯಿತು, ಹದಿನೈದು ದಿವಸ ಆಯಿತು ಅನ್ನೋರು ಕಡಿಮೆನೇ ಇರಲಿ. ಆದಷ್ಟು ನಾವು ಎಷ್ಟು ಕಡಿಮೆ ಇಟ್ಕೊತೀವೋ ನಮಗೆ ಅಷ್ಟು ನೀಟಾಗಿ ಪೆಡಲ್ ಮೂವ್ ಮಾಡೋದಕ್ಕೆ ತುಂಬ ಸ್ಪೀಡ್ ಇರಲ್ಲ ಅದು. ಯಾಕೆಂದರೆ ಹೊಸ್ದಾಗಿ ಇನ್ನೂ ಗೊತ್ತಿರಲ್ಲ, ಅದು ತುಂಬ ನಾವು ಪ್ರೆಷರ್ ಹಾಕಿದಾಗ ಏನಾಗುತ್ತೆ, ತುಂಬ ಸ್ಪೀಡ್ ಆಗಿಬಿಡುತ್ತೆ, ಕೈ ಮೇಲೆ ನೀಡಲ್ ಹೋಗೋ ಚಾನ್ಸ್ ಇರುತ್ತೆ. ಹಾಗಾಗಿ ಆದಷ್ಟು ಸ್ಪೀಡನ್ನ ಕಡಿಮೆ ಇಟ್ಕೋಬೇಕಾಗತ್ತೆ. ನಾನು ಏನು ಹೇಳ್ತೀನಿ ಅಂದರೆ, ಬಿಗಿನರ್ಸ್ ಕಲಿಯೋರು ಯಾವಾಗೂ ಅಷ್ಟೇ ಸ್ಪೀಡನ್ನ ಜಾಸ್ತಿ ಇಟ್ಕೊಳಕ್ಕೆ ಹೋಗಬಾರ್ದು. ಏನಿದ್ರು ಹದಿನೈದು ಅಥವಾ ಹತ್ತು ಸ್ಟಾರ್ಟಿಂಗು ಒಂದು ವಾರ ಏನು ಮಾಡಬೇಕು, ಹತ್ತಕ್ಕೆ ನಾವು ಫಿಕ್ಸ್ ಮಾಡ್ಕೋಬೇಕಾಗತ್ತೆ. ಹತ್ತಕ್ಕೆ ಫಿಕ್ಸ್ ಮಾಡ್ಕೊಂಡ್ವಿ ಅಂದರೆ ಒಂದು ಹದಿನೈದು ದಿವಸ, ಒಂದು ತಿಂಗಳು ಈ ಥರ ಆದಮೇಲೆ ಒಂದು ಸ್ವಲ್ಪ ನಮಗೆ ಪ್ರಾಕ್ಟೀಸ್ ಬಂದಿದೆ, ನಮಗೆ ಮಷೀನ್ ಅಡ್ಜಸ್ಟ್ ಆಗಿದೆ ಅನ್ನುವಾಗ ನಾವು ಒಂದು ಹದಿನೈದು ಹದಿನೈದಕ್ಕೆ ಇಟ್ಕೋಬೇಕಾಗತ್ತೆ. ಆನಂತರ ಒಂದು ಇನ್ನೂ ಒಂದಷ್ಟು ನಮಗೆ ಪ್ರಾಕ್ಟೀಸು ಮಾಡ್ತಾ ಮಾಡ್ತಾ ನಮಗೆ ಅದು ಬರ್ತಾ ಇದೆ ಅಂತ ಅಂದಾಗ ಏನು ಮಾಡಬೇಕು, ನಾವು ಇಪ್ಪತ್ತು, ಲಾಸ್ಟ್ ಅಂದರೆ ಮೂವತ್ತಕ್ಕೆ ಇಟ್ಕೊಂಡ್ರೆ ನಮಗೆ ಪರವಾಗಿಲ್ಲ ಅದು. ಅದಕ್ಕಿಂತ ಸ್ಪೀಡು ಜಾಸ್ತಿ ನಾವು ಮಷೀನಲ್ಲಿ ಸೆಟ್ ಮಾಡಿಕೊಂಡಾಗ ತುಂಬಾ ನಮಗೆ ಕಷ್ಟ ಆಗುತ್ತೆ. ಯಪ್ಪ ಯಾಕಾದರೂ ಈ ಮಷಿನ್ ತೊಗೊಂಡೆ ನಾನು ಅನ್ನುವಷ್ಟು ಆಗಿಬಿಡುತ್ತೆ. ಹಾಗಾಗಿ ಒಂದೊಂದು ಒಂದೊಂದು ತಿಂಗಳಿಗೂ ಹದಿನೈದು ದಿವ್ಸಕ್ಕೂ ನೀವು ಈ ನಂಬರ್ಸ್ನ ಚೇಂಜ್ ಮಾಡ್ಕೋಬೇಕಾಗುತ್ತೆ. ನಂಬರ್ಸ್ ಚೇಂಜ್ ಮಾಡೋದು ಅಂದರೆ ನೋಡಿರಿ, ಇಲ್ಲಿ ಪ್ಲಸ್ಸು ಮೈನಸ್ ಇದೆ. ಇದು ಮೈನಸ್ ಏನಾಗುತ್ತೆ, ಕಡಿಮೆ ಆಗುತ್ತೆ. ನಾನು ಆಲ್ರೆಡಿ ಒಂದು ಸ್ವಲ್ಪ ಅದರಲ್ಲಿ ಗೊತ್ತಿರೋದ್ರಿಂದ ನೋಡಿ, ಸ್ಟಾರ್ಟಿಂಗು ತೊಗೊಂಡಾಗ ನೀವು ಇಷ್ಟಕ್ಕೆ ಇರಲಿ. ಸ್ಟಾರ್ಟಿಂಗ್ ಏನು ತೊಗೊಂಡಿರ್ತೀರ ನೀವು ಇಷ್ಟೇ ಇರಲಿ. ಇದು ಇದಕ್ಕೆ ಮೇಲೆ ಒಂದು ಹದಿನೈದು ದಿವಸ ಒಂದು ತಿಂಗಳು ಆದಮೇಲೆ ನೀವು ಇದನ್ನು ಏನು ಮಾಡಿ ವಾಪಸ್ ಹದಿನೈದಕ್ಕೆ ಸೆಟ್ ಮಾಡ್ಕೊಳ್ಳಿ. ಆನಂತರ ಇನ್ನೂ ಸ್ವಲ್ಪ ನಾನು ಪರವಾಗಿಲ್ಲ, ನನಗಿದು ಕಂಟ್ರೋಲ್ ಕರೆಕ್ಟಾಗಿ ಬಂದಿದೆ, ನಾನು ಇದರಿಂದ ಸ್ಟಿಚ್ ಹಾಕ್ಬೋದು ಅಂತ ನಿಮಗೆ ನಿಮಗೆ ಕಾನ್ಫಿಡೆನ್ಸ್ ಬಂದ ಮೇಲೆ ನೀವೇನು ಮಾಡ್ಬೋದು, ಹದಿನೈದರಿಂದ ಇಪ್ಪತ್ತು, ಇನ್ನೂ ಒಂದಷ್ಟು ರೂಢಿ ಆಗ್ತಾಯಿದೆ, ನಾನು ಆಲ್ರೆಡಿ ಬ್ಲೌಸ್ಗೆಲ್ಲ ವರ್ಕ್ ಹಾಕ್ತಾಯಿದ್ದೀನಿ ಅನ್ನುವಾಗ ನೀವು ಇಪ್ಪತ್ತೈದಕ್ಕೆ ಹೋಗ್ಬೋದು. ಇಲ್ಲ ನನಗೆ ಪರ್ಫೆಕ್ಟಾಗಿ ಸೆಟ್ ಆಗಿಬಿಟ್ಟಿದೆ, ನಾನು ಫಾಸ್ಟಾಗಿ ಒಂದು ದಿನಕ್ಕೆ ಮೂರಿಂದ ನಾಲ್ಕು ಬ್ಲೌಸು ನಾನು ವರ್ಕ್ ಹಾಕಬೇಕು, ಹಾಕುವಷ್ಟು ನನಗೆ ಕಂಟ್ರೋಲ್ ಬಂದಿದೆ ಅನ್ನೋ ಹಾಗಿದ್ದರೆ ನೀವು ಮೂವತ್ತಕ್ಕೆ ಇಟ್ಕೊಂಡು ಕೂಡ ವರ್ಕ್ ಹಾಕ್ಬೋದು. ನೋಡಿ, ಇದು ತುಂಬಾ ನಮಗೆ ಸ್ಟಾರ್ಟಿಂಗಲ್ಲಿ ಮೋಟ್ರು ಮಾತ್ರ ಕರೆಕ್ಟಾಗಿರಬೇಕು. ಯಾವುದ್ಯಾವುದೋ ಸಣ್ಣ ಮಷೀನಿಗೆಲ್ಲ ಹಾಕುವಂಥ ಮೋಟ್ರು ಹಾಕುವಾಗಿಲ್ಲ. ಇದಕ್ಕೆ ಹಾಕಿದಾಗ ಏನಾಗುತ್ತೆ, ಅದು ಮಷೀನಿಗೆ ಇರೋದೇ ಬೇರೆ ಮೋಟ್ರೇ ಬೇರೆ ಆಯಿತು ಅಂದರೆ ಕರೆಕ್ಟಾಗಿ ಅಡ್ಜಸ್ಟ್ ಆಗೋದಿಲ್ಲ. ನಮಗೆ ಕರೆಕ್ಟಾಗಿ ಅಡ್ಜಸ್ಟ್ ಆಗಬೇಕು ಅಂದರೆ ನಾವು ಮಷೀನಿಗೆ ತಕ್ಕಂಗೆ ಮೋಟ್ರ್ ಹಾಕ್ಸ್ಕೊಳ್ಳೇಬೇಕಾಗತ್ತೆ. ಆದಷ್ಟು ನಾನೇನು ಹೇಳ್ತೀನಿ ಅಂದರೆ, ಹೊಸ್ದಾಗಿ ಯಾರಾದರೂ ಮಿಷಿನ್ ತೊಗೋಬೇಕು, ನಾವು ತೊಗೊತಾ ಇದ್ದೀವಿ ಅನ್ನೋರು ನೀವೇನು ಮಾಡಿ, ರಾಲ್ಸನ್ ಮಷಿನ್ಗೆ ಸರ್ವೋ ಮೋಟ್ರು ಅಂತ ಹಾಕಿಸಿ. ಈ ಮಷಿನಲ್ಲಿ ಈ ಮೋಟ್ರಲ್ಲಿ ಯಾವುದೇ ಥರದ ಹೆಸರಿಲ್ಲ. ಹಾಗಾಗಿ ಯಾಕೆ ಅಂದರೆ ನಾನು ಇನ್ನೂ ಈಗ ಈ ಮಷಿನ್ ತೊಗೊಂಡು ಕೆಲವೇ ಒಂದು ತಿಂಗಳು ಒಂದೂವರೆ ತಿಂಗಳಾಯಿತು ಅಂತ ಅನ್ಸುತ್ತಷ್ಟೇ. ಅಷ್ಟಿರುವಾಗ ನನಗೂ ಇನ್ನೂ ಇದ್ರ ಬಗ್ಗೆ ಐಡಿಯಾ ಇಲ್ಲ. ಯಾಕೆ ಅಂದರೆ ಸರ್ವೋ ಮೋಟ್ರು ಯಾವ ರೀತಿ ಇರುತ್ತೆ ಹೇಗೆ ಅನ್ನೋದು ಕೂಡ ನನಗೂ ಅಷ್ಟೊಂದು ಐಡಿಯಾ ಇಲ್ಲ ಇದ್ರ ಬಗ್ಗೆ. ಇದು ನೀವು ಯಾರ್ಯಾರು ಮಷಿನ್ ತೊಗೊಂಡಿದ್ದೀರಾ ಸೇಮ್ ಇದೇ ಥರ ಮೋಟ್ರು ಇದ್ದರೆ ಅದಕ್ಕೆ ಅಂದ್ರೇನು, ಇದು ರೆಡ್ ಕಲರಲ್ಲಿದೆ, ಇದೇ ರೀತಿ ಬ್ಲೂ ಕಲರಲ್ಲಿ ಕೂಡ ನಾನೊಂದಷ್ಟು ಮಷಿನ್ಗಳನ್ನ ನೋಡಿದ್ದೀನಿ. ಇದು ರೆಡ್ ಇರೋದೇ ಬ್ಲೂ ಕಲರಲ್ಲಿ ಕೂಡ ಇರುತ್ತೆ. ಆ ರೀತಿಯಾಗೂ ಕೂಡ ಬರ್ತವೆ ಮೋಟ್ರು. ಯಾ ಅಂದರೆ ನಾವು ಸರ್ವೋ ಮೋಟ್ರ್ ಅಂದರೆ ಇದೇನಾ ಅಥವಾ ಬೇರೆನಾ ಅಂತ ನನಗೆ ಗೊತ್ತಾಗ್ತಾ ಇಲ್ಲ. ನಾನು ಮೆಕ್ಯಾನಿಕಿಗೆ ಕೇಳಿದ್ರೆ ಅವ್ರು ಹೇಳ್ತಾರೆ, ಇಲ್ಲ ಈ ರಾಲ್ಸನ್ ಮಷಿನಿಗೆ ಬರೋ ಮೋಟ್ರೇ ಇದು, ಇದು ಬಿಟ್ಟರೆ ಬೇರೆ ಮೋಟ್ರ್ ಹಾಕೋಕ್ಕಾಗಲ್ಲ, ಆ ಮಷಿನ್ಗೆ ಇದೇ ಸೆಟ್ ಆಗೋದು ಅಂತ ಹೇಳ್ತಾರೆ. ರಾಲ್ಸನ್ ಮಷಿನ್ ಮೋಟ್ರು ಯಾವುದು ಅಂತ ನನಗೂ ಕೂಡ ಸರಿಯಾಗಿ ಗೊತ್ತಾಗ್ತಾ ಇಲ್ಲ. ನನಗಂತೂ ಇದು ಮೋಟ್ರು ಈ ಥರ ಬಂದಿದೆ. ಇದು ಸ್ಪೀಡ್ ಕಂಟ್ರೋಲ್ ಕೂಡ ಈ ಥರ ಇದೆ. ಆದಷ್ಟು ಹೇಳ್ತೀನಲ್ಲ ನಾನು, ಸ್ಪೀಡು ನಾವು ಹತ್ತಕ್ಕೆ ಒಂದು ಸಾವಿರ ಏನಿದೆ ಅದು ಅಷ್ಟಕ್ಕೇ ನಾವು ಸ್ಟಾರ್ಟಿಂಗ್ ಕಲಿಬೇಕಾಗತ್ತೆ. ಒಂದೇ ಸಲ ನಾವು ಮೂವತ್ತಕ್ಕೆ ಇಟ್ಕೊಂಡು ಮಾಡೋಕೆ ಹೋದ್ವಿ ಅಂದರೆ ತುಂಬಾ ಕಷ್ಟ ಆಗುತ್ತೆ. ಅದೇನು ವರ್ಕ್ ನಾವು ಏನು ಕಲಿತಾ ಇರ್ತೀವಿ ಅದು ಕೂಡ ನೀಟಾಗಿ ಬರೋದಿಲ್ಲ. ಬಿಗಿನರ್ಸು ಸ್ಟಾರ್ಟಿಂಗ್ ಯಾರು ಕಲಿತಾ ಇದ್ದಾರೆ ಅವರು ಸ್ಟಾರ್ಟಿಂಗಲ್ಲೇ ನಾವು ಅದನ್ನು ಹತ್ತಕ್ಕೆ ಇಟ್ಕೊಂಡ್ರೆ ಸಾಕು, ಹತ್ತು ಸ್ಟಾರ್ಟಿಂಗ್. ಆ ನಂತರ ಅದರಿಂದ ಕಡ ಕ್ರಮೇಣ ನಾವು ಹೆಚ್ಚಿಸ್ತಾ ಹೋಗ್ಬೋದು. ಸ್ಟಾರ್ಟಿಂಗ್ ಬಿಗಿನರ್ಸು ಹತ್ತಕ್ಕಿರಬೇಕು, ಅಂದ್ರೇನು ಡೈಲಿ ಪ್ರಾಕ್ಟೀಸ್ ಇರಬೇಕು. ಅದಾದ ನಂತರ ಹದಿನೈದು ದಿವಸಕ್ಕೆ ಹದಿನೈದಕ್ಕೆ ಇಟ್ಕೋಬೇಕಾಗತ್ತೆ. ಇನ್ನು ನಮಗೆ ಒಂದು ಇನ್ನೂ ಒಂದು ತಿಂಗಳಾದ ಮೇಲೆ ನಮಗೆ ಇನ್ನೂ ರೂಢಿಯಾಗಿದೆ, ಇನ್ನೂ ಪ್ರಾಕ್ಟೀಸ್ ಮಾಡಿದ್ದೀವಿ, ನಮಗೆ ಪರವಾಗಿಲ್ಲ ಅನ್ನೋರು ಇಪ್ಪತ್ತಕ್ಕೆ ಇಟ್ಕೋಬೋದು. ಆ ರೀತಿ ನಾವು ಹೆಚ್ಚಿಸ್ತಾ ಹೋಗಬೇಕು ಅದನ್ನು. ನೋಡಿ, ನಾನಂತೂ ಸ್ಟಾರ್ಟಿಂಗು ತುಂಬ ಜನ ಕಮೆಂಟ್ಸ್ ಮಾಡ್ತಾಯಿದ್ರು ಯಾವ ರೀತಿ ಮೋಟ್ರ್ ಇದೆ ಅಂತ. ಇನ್ನೂ ಒಂದು ಏನಂದರೆ, ಈ ರಾಲ್ಸನ್ ಮಷಿನ್ ಬಿಟ್ಟು ಮೊನ್ನೆ ಒಬ್ಬರು ಹೇಳಿದ್ರು, ಯಾವುದೋ ಒಂದು ಕಂಪ್ನಿ ಹೆಸರು ಹೇಳಿದ್ರು, ಅದಕ್ಕೆ ನಾವು ವರ್ಕ್ ಹಾಕೋಕ್ಕಾಗುತ್ತಾ ಅಂತ ಕೇಳಿದ್ರು. ನೋಡಿ, ನಾವು ಕಲಿಬೋದು ಅದರಲ್ಲಿ. ರಾಲ್ಸನ್ ಮಷೀನಲ್ಲಿ ಬಂದಷ್ಟು ಫಿನಿಶಿಂಗ್ ನೀಟಾಗಿ ಮಿಷಿನ್ನಲ್ಲಿ ಬರೋದಿಲ್ಲ, ತುಂಬ ಫ್ಲ್ಯಾಟಾಗಿ ಫಿನಿಶಿಂಗ್ ಎಲ್ಲ ನೀಟಾಗಿ ಇರೋದಿಲ್ಲ. ಹಾಗಾಗಿ ನಾವು ವರ್ಕ್ ಕಲಿಯುವಾಗ ನಮ್ಮ ಹತ್ರ ಯಾವುದಿರುತ್ತೋ ಮೆರಿಟ್, ಡರ್ಬಿ ಇವೆಲ್ಲ ಬರ್ತಾವಲ್ಲ, ಇದ್ರೆ ಇದೇ ಫಿಕೋ ಮಷೀನಲ್ಲಿ ಯಾವುದೇ ಇರ್ಬೋದು, ಯಾವ ಮಷೀನ್ ಇದೆಯೋ ಫಿಕೋ ಮಷೀನು ಅದರಲ್ಲಿ ಈ ಥರ ಲಿಫ್ಟರ್ ಇತ್ತು ಅಂದರೆ ನೀವು ಕಲಿಯೋವರೆಗೂ ಬೇಕಾದರೆ ಅದನ್ನೇ ಯೂಸ್ ಮಾಡ್ಕೋಬಹುದು. ಎಲ್ಲ ನೀಟಾಗಿ ನಾವು ಕಲ್ತಿದ್ದೀವಿ ಅನ್ನುವಾಗ ನಾವು ಈ ರಾಲ್ಸನ್ ಮಷಿನ್ ತೊಗೊಂಡ್ರೆ ವರ್ಕ್ಗಂತಲೇ ಇರೋದ್ರಿಂದ ಅದು ನೀಟಾಗಿ ಬರುತ್ತೆ. ಚ ಇದರಿಂದ ನಾವು ವರ್ಕ್ ಹಾಕೋದಕ್ಕೂ ಈಸಿ ಆಗುತ್ತೆ, ನೀಟಾಗಿ ಕೂಡ ನಾವು ಇದರಿಂದ ಕಲಿಬೋದು ಫ್ರೆಂಡ್ಸ್. ನೋಡಿ, ನಿಮ್ಮ ಹತ್ರನೂ ಅಷ್ಟೇ ಯಾರ್ಯಾರು ರಾಲ್ಸನ್ ಮಷಿನ್ ತೊಗೊಂಡಿದ್ದೀರೋ, ಮೋಟ್ರು ಇದು ಸೇಮ್ ಇದೆಯೋ ಅಥವಾ ಚೇಂಜ್ ಇದೆಯೋ ಅಂತ ಆದಷ್ಟು ನನಗೂ ಕೂಡ ಕಮೆಂಟ್ ಮಾಡಿ ತಿಳಿಸಿ. ಹಾಗಿದ್ರೆ ಈ ವಿಡಿಯೋ ನಿಮಗೆ ಇಷ್ಟ ಆಗಿದರೆ ಪ್ಲೀಸ್ ಲೈಕ್ ಮಾಡಿ, ಹಾಗೆಯೇ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡ್ತೀರಾ ಅಂತ ಅಂದ್ಕೊಂಡಿದ್ದೀನಿ. ಹಾಗಾದರೆ ಈ ಫ್ರೆಂಡ್ಸ್, ಈ ವಿಡಿಯೋನ ಇಲ್ಲಿಗೆ ನಾನು ಎಂಡ್ ಮಾಡ್ತಾಯಿದ್ದೀನಿ. ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗೋಣ. Thank you, thank you so much.